ನೀವೆಲ್ಲ ಸಾಮಾನ್ಯವಾಗಿ ಬಿಳಿ ಕುದುರೆ, ಕಪ್ಪು ಕುದುರೆ, ಕಂದು ಬಣ್ಣದ ಕುದುರೆ, ಬೂದು ಬಣ್ಣದ ಕುದುರೆ ಸೇರಿದಂತೆ ಇನ್ನು ಕಲರ್ ಮಿಕ್ಸ್ಡ್ ಇರೋ ಕುದುರೆಗಳನ್ನ ನೋಡಿರ್ತೀರ. ಆದ್ರೆ ನಾವಿಲ್ಲಿ ತೋರ್ಸಕ್ ಹೊರಟಿರೋದು ಒಂದು ಸ್ಪೆಷಲ್ ಆದ ಕುದುರೆಯನ್ನ. ಹೌದು, ಈ ಕುದುರೆ ಹೆಸರು ಮುತ್ತಿನ ಕುದುರೆ.
ಇದು ಅಂತ ಇಂಥ ಕುದುರೆಯಲ್ಲ, ಇದು ಪ್ರಪಂಚದ ಅತ್ಯಂತ ಸುಂದರವಾದ ಮತ್ತು ಅಪರೂಪದ ಕುದುರೆ. ನೋಡೋಕೆ ಸಖತ್ shiny, beautiful and attractive horse ಇದು. ಇದರ ಮೇಲ್ಮೈ ನೋಡಿದರೆ ಪಳಪಳ ಅಂತ ಹೊಳೆಯುತ್ತೆ. ಇಂಥ ಕುದುರೆಯನ್ನು ನಾವು ಸಾಮಾನ್ಯವಾಗಿ ನೋಡೇ ಇರಲ್ಲ. ಇನ್ನು ರೇಸ್ಗಳಲ್ಲಿ, ಮೈದಾನಗಳಲ್ಲಿ ವಿವಿಧ ಜಾತಿಯ, ನಮೂನೆಯ, ವಿವಿಧ ಸ್ಪೆಷಲ್ ತಳಿಗಳ ದೊಡ್ಡ, ಸಣ್ಣ, ಡುಮ್ಮ, ತೆಳ್ಳಗಿನ ಸೇರಿದಂತೆ ಬೇರೆ ಬೇರೆ ಕುದುರೆಗಳನ್ನು ನೋಡಿರ್ತೀವಿ. ಕೆಲವರಿಗಂತೂ ಕುದುರೆ ಸಾಕೋದು ಒಂದು ಪ್ರೆಸ್ಟೀಜ್. ಅದೇ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸೇರಿದಂತೆ ಅನೇಕ ಮಂದಿಗೆ ಕುದುರೆಯನ್ನು ಸಾಕೋ ಕ್ರೇಜ್ ಇರುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಸ್ಪೆಷಾಲಿಟಿ ಇರೋ, ಅಟ್ರಾಕ್ಟಿವ್ ಆಗಿರೋ ಕುದುರೆ ಯಾವುದು ಅಂತೀರಾ? ಅದು ಇಲ್ಲಿದೆ ಡೀಟೇಲ್ಸ್.
ಈಗಾಗಲೇ ಹೇಳಿದಂತೆ ಇದು ವಿಶ್ವದ ಅತ್ಯಂತ ದುಬಾರಿ, ಸುಂದರ, ಅಪರೂಪದ ಕುದುರೆ. ಇದರ ಹೆಸರು ಅಕಾಲ್ಟೆಕ್ಕಿ. ಬಹಳ ಕಡೆ ಇದನ್ನು ಪರ್ಲ್ ಅಂದರೆ ಮುತ್ತಿನ ಕುದುರೆ ಅಂತಾನೂ ಕರೀತಾರೆ. ಅಕಾಲ್ಟೆಕ್ಕಿ ಇದು ಟರ್ಕೆಮೆನಿಸ್ತಾನದ ಮರುಭೂಮಿಯಲ್ಲಿ ಹುಟ್ಟಿಕೊಂಡ ಕುದುರೆಯ ತಳಿಯಾಗಿದೆ. ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ ನೋಡೋಕೆ ತುಂಬಾ ಚೆಂದ, ಅಟ್ರಾಕ್ಟಿವ್ ಕೂಡ ಹೌದು. ಇದು ತನ್ನ ಮೆಟಾಲಿಕ್ಸಿನ ವೇಗ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದೆ. ಅಂದಾಗೆ ಇದು -40 ಡಿಗ್ರಿಯಲ್ಲೂ ಇರಬಲ್ಲದು. -40 ಡಿಗ್ರಿ ಅನ್ನೋದು ತುಂಬಾ ಚಳಿಯಾದ ಶೀತಾಂಶ. ಅಂದರೆ ಹೆಚ್ಚಿನ ಚಳಿಯನ್ನು ಇದು ತಡ್ಕೊಳ್ಬೋದು. ಮತ್ತು 120 ಡಿಗ್ರಿ ತಾಪಮಾನ ಅಂದರೆ ಬಿಸಿಲಲ್ಲೂ ಈ ಮುತ್ತಿನ ಕುದುರೆ ಬದುಕಬಲ್ಲದು. ಬೇಸರದ ಸಂಗತಿ ಏನಪ್ಪ ಅಂದರೆ ಈ ಅಕಾಲ್ಟೆಕ್ಕಿ ಕಂಡುಬರೋದು ತುಂಬಾ ವಿರಳ. ಅಲ್ಲೋ ಇಲ್ಲೋ ಒಂದೆರಡು ಅಷ್ಟೇ. ಅದು ಕೂಡ ಟರ್ಕೆಮೆನಿಸ್ತಾನ ದೇಶದಿಂದ ತಂದಿದ್ರೆ ಮಾತ್ರ. ಇನ್ನು ಸದ್ಯಕ್ಕೆ ಈ ವೈಟ್ ಪರ್ಲ್ ಹಾರ್ಸ್ ಇರೋದು ಎಷ್ಟಪ್ಪ ಅಂದರೆ ಇಡೀ ದೇಶದಲ್ಲಿ ಕೇವಲ 6,000 ಮಾತ್ರ.
ನೋಡಿದ್ರಲ್ಲ ಈ ಕುದುರೆ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಪಳಪಳ ಹೊಳೆಯುತ್ತೆ ಅಂತ. ನೋಡಿದ್ರೆ ಹಾಗೆ ಕೂದಬೇಕು ಮಾಡ್ಬೇಕು ಅಂದೆ. ಮತ್ತೊಂದಿಷ್ಟು ವಿಶೇಷತೆಯೊಂದಿಗೆ ಇನ್ನೊಂದು ಸ್ಟೋರಿಯೊಂದಿಗೆ ನಾನು ಸಂಧ್ಯಾ ಸರ್ಬ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.